ಸಂಕಟ.
ನಿನಗೆ ನಾವು ಸಿಗರೇಟ್ ಬಿಗರ್ ಕಾಣತ್ತೇವ ಬೋಸಡಿಕೆ.
ಅವರ ಆರ ಮುಖೇಶ್ ಭಾಯ್,
ಮುಖೇಶ್ ಭಾಯ್, ಮುಖೇಶ್ ಭಾಯ್.
ಅವರ ಮುಖೇಶ್ ಭಾಯ್.
ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡತ್ತೀರಿ Vikas Maskale vlogs. Welcome back to my YouTube channel. So ನೋಡ್ರಿ ಫ್ರೆಂಡ್ಸ್, ಸೊ ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನಗ ಹೆಚ್ಚಿಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ಗಳು ಮಾಡ್ರಿ, ಹೊಸ ಹೊಸ ವಿಡಿಯೋ ಮಾಡಂತೇಳಿ ಕಮೆಂಟ್ ಮಾಡ್ರಿ. ಸೊ ಮಾಡ್ತಾ ಇರ್ತೇನ. ಇವಾಗ ನಾವ್ ಎಲ್ಲಿಗೆ ನಡೆದೇವು ಅಂತಂದ್ರ ಆ ಹಮಿಲಪ್ ಯಾವ್ದು ಗುಂಪ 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 ನಡೆದಿವಿ. ಬರ್ರಿ ನಮ್ ಸಂಗಟ ಕನೆಕ್ಟ್ ಆಗಿರ್ರಿ. ಏನೇನ್ ಆಯ್ತದ ಏನೇನಿಲ್ಲ ಅಂತೇಳಿ ನೋಡ್ಕೊಂಬರ್ರಿ ವಿಡಿಯೋನಾಗ. ಬರ್ರಿ ನೋಡ್ರಿ, ಇಲ್ಲಿ ಯಾರು ಸಿಕ್ಕವ? ಘಾಣ್ U K roaster, geology made easy.
College ನಡೆದೆ.
Study hard, fuck easy.
ಏನೋಣ ಯಾನಂದಿ ಥೋಡೆ ಹೇಳ ಅಣ್ಣ.
ಅವ್ರ ಪಲ್ಲ ಹೇಳ, ಅವ್ರ ಪಲ್ಲ ಹೇಳ.
ಅಣ್ಣ, ನಂದಿ ಖರೆ ಖರೇನೆ ಔಟ್ ಆಫ್ the ಇದ್ದಣ.
ಯಾನಂದಿ ಅಣ್ಣ?
ಕಲರಿನಾಗ ಡಿಫೆಂಟ್ ಅದಣ ಕಲಿ ಯಾ ಅಣ್ಣ ಇದ್ರಣ ಲಘು ಅಣ್ಣ ನಿಂದು.
ಆಲತ್ತೆ ಅಗಸಿಯಾಗ ನಿಂತಾನ ಬುಕ್ ಹಿಡ್ಕೊಂಡಿಲ್ಲ.
ಸೊ ನಮ್ಮ ಕಾಲೇಜ್ ಅದು ಇದು
ಯಾವ ಕಾಲೇಜ್ ನಿಮ್ದು?
ಡಬ್ಲ್ಯೂ ಪಿ.
ಅದು ಬಸವ ಕಾಲೇಜಾ?
ಫಿಸಿಕ್ ವಾಲಾ.
ಹಾ
ಡಬ್ಲ್ಯೂ ಪಿ ಇಲ್ಲೋ ನಿನ್ನ ಕೊಳಕ್ಯಾ, ಪಿ ಡಬ್ಲ್ಯೂ ಅದ ಅದು.
ಹಾ ಚಲ್ ಮಾಲ್ ವಗೇರೆ ಬಾಕು ಸಿಗ.
ಪಿ ಡಬ್ಲ್ಯೂ ಅದ.
ಪಿ ಡಬ್ಲ್ಯೂ
ಇವ್ರು ನಮ್ಮ ಮಾಲ್.
U K roaster.
ಚಲೋ ನೋಡ್ರಿ, ಮತ್ತೆ ಯಾಕೆ ನಿಂತೀರಿ?
ಹಾ,
ಸಿಗರೇಟ್ ಬಿಗಿಸ್ತದಿ.
ಮನಿ ಹೋಗೈ ಮನಿ ಹೋಗೈ, ಲೇಟ್ ಆಲತ್ತ ನೋಡ್.
ಬೇಡ, ಚಾಯ್ ಪಿರಿಯದ.
ಏ ಯಾರ ಸಂಗಟ ಬಂದಿಗೆ? ನಿಮ್ ಪೋರಿ ಸಂಗಟ.
ನಿನಗೆ ನಾವು ಸಿಗರೇಟ್ ಬಿಗರ್ ಕಾಣತ್ತೇವ ಬೋಸಡಿಕೆ.
ಅವರ ಆರ ಮುಖೇಶ್ ಭಾಯ್,
ಮುಖೇಶ್ ಭಾಯ್, ಮುಖೇಶ್ ಭಾಯ್.
ಅವರ ಮುಖೇಶ್ ಭಾಯ್. ನಾ ಸಿಗರೇಟ್ ಬಿಗದ್ ಕಲ್ತೀನಿ ಅಣ್ಣೂರ್ಲಿಂದ, ಶರಿ ಕುಡಿಯೋದ್ ಕಲ್ತೀನಿ ಅಣ್ಣೂರ್ಲಿಂದ, ಕರ್ದ ಮಾಡ್ಕೊಂಡಿದ್ ಕಲ್ತೀನಿ ಅಣ್ಣೂರ್ಲಿಂದ.
ಸರಿ ಕುಡಿಯೋದ್ ನಮ್ ಗುರುಗಳು ಇವ್ರ ಯಾರ.
ಇವತ್ ಜರ ಕಾಲ್ ಬೀಳೋ ಗುರುದು.
ನಾವು ನಾವು ಓದೋದ್ ಕಲ್ತೀನಿ
ಕಾಲ್ ಬೀಳೋ ಅಂದೇವ್, ಮತ್ ಏನ್ ಬೀಳತ್ತೀನಿ?
ಇವ್ರ್ಲಿಂದ, ಓದೋದ್ ಕಲ್ತೀನಿ ಇವ್ರಿಗೆ ನೋಡಿ ನಂಗೆ ಓದೋದ್ರ ಮೇಲೆ ಲವ್ ಆಗ್ಯಾವ ಇವ್ರ ಸರಕ್ಕೆ. ನಾ ಇವತ್ತು ಏನ್ ಬಿದ್ದ ನನ್ ಕಾಲ್ ಮ್ಯಾಗ ನಿಂತಿದೆ.
ಓದೋದ್ರ ಮ್ಯಾಗ ಆಗ್ಯದ ಏನ ಇವ್ರ ಮ್ಯಾಗ ಆಗ್ಯದ?
ಮತ್ ಈಸ್ ದಿನ ನಿನ್ ಸಾಮಾನ್ ಮೇಲೆ ನಿಂತಿದಿ.
ತಪ್ಪು ಮಾತಾಡ್ಬಾರ್ದು.
ಈ ದಿನ ನನ್ ಸಾಮಾನ್ ಮ್ಯಾಗ ನಿಂತಿನವ. ಅದ್ರ ಕಡಿಂದೆ ಬಿಡು, ನನ್ ಸಾಮಾನ್ ತಾಳಸ್ಕೊಂಡ್ ಬಿಡು ನಿನಗ್.
ಒಟ್ ರಜ್ಜಿ ಇದ್ದಿಲ್ಲ.
ಒಟ್ಟು ಅಜ್ಜಿದ್ದಿಲ್ಲ.
ನಾ ಅಣ್ಣನ ಸಾಮಾನ್ ಮ್ಯಾಗ ಕುಂತೀನಿ, ಅಣ್ಣನ ಸಾಮಾನ್ ಮ್ಯಾಗೆ ಹೋಗ್ತಿದ್ದಿಲ್ಲ. ಹಲೋ, ಹಾ,
ಅವ್ರ ಅಣ್ಣವ್ರ ಅವ್ರ ಅಣ್ಣವ್ರ ಯಾನ್ ಹೇಳಿಲತ್ತಾರ ಏನೋ
ಪತಂಗಿಲ್ಲದು ಬೈರದ.
ಬಿಗ್ ಬಜಾರ್.
ಹಾ ನೋಡ್ರಿ, ಸೀದಾ ಅಲ್ಲಿಂದ ಬಂದಿದ್ದೆವು ಕುಂಬಾರವಾಡ ಹೋಟೆಲ್ ಬಲ್ಲಿ.
ಮಿರ್ಚಿ ಚಾಯ್ ಏನೇನದ, ಚಕೋಡಿ ಬಿಕೋಡಿ ಏನದ ಸೀದಾ ಹೇಳಕ್ರಿ. ನೋಡ್ರಿ ಅಲ್ಲಿಂದ ಡೈರೆಕ್ಟ್ ಮತ್ತೆ ಈ ಕಡೆ ಯಾವ್ದೋ ಅಪಾರ್ಟ್ಮೆಂಟ್ ಅದ, ಯಾವ್ದ ಇದು?
ಗಾಯ್ಸ್, ನಾವು ಬಂದೇವು ಇವತ್ತ
ನವನಂದರ್ ಸಿಟಿ ಸಪ್ನಾ ಗ್ರೂಪ್ ಅಪಾರ್ಟ್ಮೆಂಟ್ಸ್.
ನವಂದರ್ ಸಿಟಿ ನವಂದರ್ ಸಿಟಿಗೆ ಬಂದೇವು. ಇಲ್ಲಿ ನಿಮಗ one B H K, two B H K ಎಲ್ಲ ಅಪಾರ್ಟ್ಮೆಂಟ್ ಹೋದಾಗ ಭಾಳ ಭಾರಿ ಸಿಗ್ತಾವ. ನಾವು ಬಂದೆವು ಬಜಾರಿಗೆ. ಯಾಕ್ರಿ ನಾವು ಹಿಂಗ್ ಮಾಡತ್ತೀರಿ?
ಇವ್ರ ನಮ್ ಸರ್ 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 ಇದು ಕೆಳಗ್ ಮಾಡ್ರಿ ಸರ್, ಸ್ಪಾನ್ಸರ್ ಕೇಳ ಬಂದಿರ ಹಂಗ ಯಾಕೆ ಮಾಡತ್ತೀರಿ ಸರ್?
ನಮಗ್ ಇರ್ಲಕ್ ಕೊಡ್ತೀರ ಇಲ್ಲ? ನಮಗ್ ಬದಕ್ಲಾಕ್ ಬದಕ್ಲಾಕ್ ಕೊಡ ಹೊಂಟ್ರಿ ಇವ್ರು.
ಕೆಳಗ್ ಮಾಡ್ರಿ. ಹಾ ಹಾ, good good, decent. We know are you very talented boy. ಇಲ್ಲಿನ ಕೆಲಸ ಬಿ ಮುಗ್ದೋಯ್ತು, ಇಲ್ಲಿ ಬಿ ಅಂದಿಲ್ಲ.
ಸಕ್ಸಸ್ ಆದೇವ್ ನಾವು. ನಂದು ನಂದು ಗಾಡಿ ನಂದು ಹೆಚ್ಚಿಗೆ ಮಾಡ್ರ ಕ್ಯಾಮ್ರಾ. ಯಾರು ನಾವು ಸಂಜೆ ಮಾತಾಡ್ತಾರೆ.
ಏನು ಏನು
ಇಲ್ಲ, ಯಾರು ಏನು ತಪ್ಪು ತಿಳ್ಕೊಬೇಡ್ರಿ. ನಾವೇನ್ ಕೆಟ್ಟದ ಮಾತಾಡಿಲ್ಲ, ಕೆಟ್ಟದ ಯಾರಿಗೂ ಬಯಸಿಲ್ಲ. ನಾವೆಲ್ಲ ಒಳ್ಳೆಯವರು. ಮತ್ ಮ್ಯಾಲಿಂದ ಅವ ಹಂಗೆ ಹಿಂಗ ಅಲ್ಲತ್ತಿಲ್ಲವ, ಬೈದ್ ಹೇಳತನವ.
ನೋಡ್ರಿ, ನಮ್ ಕೆಲ್ಸಗಳು ಆಗೋಲಾಗ್ಯಾವ, ಮತ್ ಹಂಗೆ ನಮ್ ಬೀದರ್ದಾಗಿಂದ ರೋಡ್ ಬಿ ಚಂದ ಆಗೋಲಾಗ್ಯಾವ, ತೆಗಿ ಬಿದ್ದ ಹಾಳಾಗ್ಯಾವ, ತಿರುಗಿ ತಿರುಗಿ ಸಾಕಾಗ್ಲತ್ತದ. ಮತ್ತ ಅದ್ರ ನಮ್ ಸರ್ ಗಾಡಿ ಬಿ ಚಂದ ಆಗಲಾಗ್ಯದ.
ಖನ್ಪಟ್ ಖನ್ಪಟ್ ಪತ್ತರ್ ಪತ್ತರ್
ಯಾವ್ದು ಮಾಡಲ್ ನೋಡ್ರಿ ಅನ್ಸ್ಲತ್ತೀರಿ,
ಟೈಗರ್ ಟೈಗರ್ ಬೋಲ್ತೆ ಪತ್ತರ್ ಗಾಡಿ ಲೇಕೋ ಫಿರ್ತೆ.
ಮಾಡಲ್ರಿ.
ನಿಮ್ಗೆ ಅಂಜುವೆ ಕ್ಯಾನ್ಸರ್ ನಾವು
ಬೈಲ್ಯಾಕ್ರ ಬರ್ರಿ ನೀವು, ಬೈದಿಂದ ಹಾಕಲೋದಂದ್ರ ನೋಡಟ್ರಿ ನೀವು. ಸರ್ ನೀವ್ ಹಿಂಗಿದ್ರ ಆಗಲ್ಲ ನೋಡ್ರಿ.
ನಾ ಕುಲ್ಲ ಹೇಳತ್ತೆ ಇಲ್ಲಿ ಕೇಳ್ರಿ.
ನಾ ಈ ಸರಿ ಟೈಮ್ ಕೊಡಲ್ಲ ಅಂತ ಹೇಳಿದೆ ಪೈಲೇನೆ. ಜಾಸ್ತಿ ಏ ಟೈಮ್ ಅದ ಊಟ ಟೈಮ್ ಕೊಡ್ತೇವೆ ದೋಸ್ತ್, ನೀವೇ ಮಾಡಲ್ಲ, ನಾ ಮಾಡಲ್ಲ.
ಇವ್ರು ತಂದ್ರು ನೋಡ್ರಿ ಕ್ಯಾಶ್. ಹಿಂಗಂದ್ರ ಹ್ಯಾಂಗ ಸರ್ ನೀವು ಓಡಾಡ್ಬೇಕಾಯ್ತದ್ರಿ ಸರ್.
ಸಾಂಗ್ ಸಾಂಗ್ ಅಂತ ಇದಕ್ ಸಾಂಗ್.
ನಿಮ್ ಕಾರ್ ನಮಗ್ ಕೊಟ್ಟಾಕ್ರಿ, ನಾವು ಮುಸ್ಲಿಂ
ಅಲ್ಲಿ ಪಾಂಚ್ ದಂಧೆ ಬಿಟ್ಟು ಖಾಲಿ ಕೆಲ್ಸಗಳು ಮೇಲೆ ಕೆಲ್ಸಗಳು.
ಎಲ್ಲರಿಗೂ ಕೆಲಸ.
ಸರ್. ಪಾಂಚ್ ಹಜಾರ್ ಕೆಲ್ಸ ಬಿಟ್ಟಿ ಅಂತೀರಿ ಸರ್, ಇದು ದೊಡ್ಡದು ಪ್ರೋಗ್ರಾಮ್ ಇಳ್ಳತ್ತೀರಿ ನೀವು.
ಇಲ್ಲ ಮತ್ತ ಇಲ್ಲ.
ಕೇಳ್ಕೊಂಡ್ರಿ ಸರ್
ಸಂಜಿಗೆ ಕ್ಲಾಸಿಗೆ ಬರ್ತೀವಿ.
ನಮ್ ಸರ್ ಗಾಡಿಯಾಗ ಎಣ್ಣೆ ಆಗೋದಿಕ್ಕ ಕೊಲ್ಲದ ನನ್ನ ಗಾಡಿ, ನಿನ್ ಗಾಡಿ ಇದೆಯದ
ಗಾಡಿ ತಗೋ, ನನ್ನ ಗಾಡಿ ಇಲ್ಲದ ತಂದಿಲ್ಲ ಗಾಡಿನೇ.
ಮತ್ ಇದೇ ಅರ್ಧ ಕದ್ರ ಒಂದ್ ಲೀಟರ್ ಕಾಣತ್ತ ನಾವು.
ಅದ ಯಾರ
ಸುಮ್ನೆ ಹೋಗಲಕ್ ಬಿಡು ಬಾ. ನಮ್ ಸರ್ ಗಾಡಿ ಎಣ್ಣೆ ಹೋಗಿದೆ, ಅದ್ರ ಕಡೆಯಿಂದ ಮತ್ತೆ ಈಗ ಪೆಟ್ರೋಲ್ ತರ್ಲಾಕ್ ನಡೆದಿದ್ದೆವು. ಈಗ ಎಲ್ಲಾರ ರೋಡಿ ಮೇಲೆ ಯಾರ್ಯಾರ ಹಿಂಗ್ತದೆ ಏನಾರ ಕೆಲಸ ಮಾಡಿದ್ರ ನಾವು ನಮಗ್ ವ್ಯೂಸರ ಬಡಸ್ತೀವಿ. ಸರ್ ತಂದು ಕೊಟ್ರೆ ಏನ್ ಬಿ ಬಡಸಲ್ಲ, ಉಲ್ಟಾ ಲಾಭ ಪನ್ನಾಸ್ ಸಾಟ್ ರೂಪಾಯಿ ಖರ್ಚದ.
ಎಲ್ಲ ಹಾಕುತ್ತ
ಎಲ್ಲಾರು ಗಾಡಿಗೆ ಹೋಗತ್ರ ಹಿಂಗ್ ಗಾಡಿಗೆ ಸುಮ್ಮನೆ ಹಿಂಗ್ ಕಾಲ್ ಹಚ್ತಿರ್ತೀವಿ, ನಾವು ಮಿಲಿಯನ್ದಾಗ ವ್ಯೂ ಸಿಗ್ತೀವಿ ಯೂಟ್ಯೂಬ್ದಾಗ.
ಸುಮ್ಮನೆ ಹೋಯ್ತೈತೆ ವಿಡಿಯೋ ಮಾಡಕತ್ತ ಹಿಂಗ್ ಕಾಲ್ ಹಚ್ಕೊತ.
ಹ್ಞೂ ಕಾಲ್ ಹಚ್ದ್ರ ಸುಮ್ಮನೆ ಇವ್ರಿಗೆಲ್ಲ ಎಣ್ಣೆ ತಂದ್ರ ಉಲ್ಟಾ ವೇಸ್ಟ್, ಜೇಬಿನಾಗಿನ್ ಶಂಬರ್ ಖರ್ಚು. ಎಣ್ಣೆ ಹಾಕೋದಾಕ್ ನೋಡಿ ನೋಡ್ರಿ. ಅದ್ರ ಪನ್ನ ಸರ್, ಅದ್ರಾಗ ಪನ್ನ ಸರ್ದು ಆಯ್ತು. ಹಾ
ಎಣ್ಣೆ ಪಿರಿ ಆಗ್ಯದ, ಈಟ ಉಂಟದ ಎಣ್ಣೆ.
ನೋಡ್ರಿ, ಫೈನಲಿ ಎಣ್ಣೆ ತಕೊಂಡೇವು. ಹಾಕ್ ನನ್ ಗಾಡ್ಯಾಗ ಪನ್ನ ಸರ್.
ಹಾಕಲ್ಲ ಸುಮ್ಮನ ಸರ್ವ ಗಾಡಿ ಚಾವಿ ತಗೊಂಡು ನಾಳೆ ಎಣ್ಣೆ ಹಾಕಬಾರ್ದು.
ಅವ್ ನೋಡ್ರಿ ಮನುಷ್ಯ ಇಡ್ಬೇಕಾರ ಹಳ್ಳು ರಾಗ ಕೊಡಲ್ಲ ಹೊಡಿ ಹೊಂಟನ ಹಿಡಿಸಿ ಮತ್ತಲ್ಲಿ ಹಾಕ್ಲತ್ತನ ಗಾಡಿ ಚಾಲೂ ಮಾಡಿ ಮೇಲೆ ಮತ್ತ ತಮ್ಮ ಕರ್ದನ್ ಮತ್. ನಡ್ರಿ ಹೋಗಾರ ಮನಿಗ್. ಮನಿಗೆ ಅಜಣವ್ರಿಗೆ ಬಿಟ್ಟಿ ಮತ್ತ ನಾ ಬೇರೆ ಕಡೆ ವಿಶಾಲಣ್ಣವ್ರ ಬಲಿಗೆ ಹೋಯ್ತೆ.
ಊಟ ಮಾಡೋ ಟೈಮ್ ಆಗ್ಯದ.
ಊಟ ಮಾಡೋ ಟೈಮ್ ಆಗ್ಯದ, ಊಟ ಮಾಡ್ಸಿಲ್ಲ ಅಂತೇಳಿ ಅಳ್ಳಗ್ ಸಿಟ್ಟು ದಬ ಸರ್ ಮ್ಯಾಲ.
ಹೋಲ್ ಸರ್ರಿಗೆ ನಾಳೆಗೆ ನೋಡ್ಕೋತೇವೆ ಸರ್. ಇದು ವಿಡಿಯೋ ನೋಡತ್ತೀರಿ ನೋಡ್ರಿ ಚಂದ. ನಾಳಿನ ಡೇಟಿನಾಗ ಸಹ ಊಟ ಮಾಡ್ಸಲೋದಿರಲ್ಲ ಅಷ್ಟೇ.
ಅಷ್ಟೇ. ಇವ ಅಜಯ್ ಮನಿಗೆ ಬಿಟ್ಟು ಬಂದು ಮತ್ತು ನಾನು ಮನೆಗೆ ಬಂದು ಫ್ರೆಶ್ ಆಗಿ ಮತ್ತು ವಿಶಾಲನ ಕಡೆ ನಡೆದಿದೆ. ಭಾಳ ಅದ ರೀ ಓಡಾಡೋದು, ತೋಲ್ ಅಂದ್ರೆ ತೋಲ್ ಓಡಾಡೋದದ ನಮಗೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಸ್ಪಾನ್ಸರ್ ಕಡೆಯಿಂದ ಹೋಗಿದ್ದೇವೆ, ಬಟ್ ಸ್ಪಾನ್ಸರ್ದವ್ರು ಯಾರು ಭೀ ನಮಗೆ ಸಿಕ್ಕಿಲ್ಲ. ಸೊ ಅದ್ರ ಕಡೆಯಿಂದ ಮತ್ತೆ ಇವಾಗ ಹೋಗದ್ದ. ಅವಂದೇ ಗಾಡಿ ಅದಲ್ಲ, ಬಂದ ನಾವ ಅವ್ನ ಗಾಡಿ ತಗೊಂಡು ನಡಿಬೇಕು ಮತ್ತೆ. ಬರ್ರಿ ಹೋಗಾರಿ ವಿಶಾಲನ ಕಡೆ. ಅವನಿಗೆ ಭೀ ಹೊಸ ಆಗ್ಯಾವೇನು ಪಾಪ, ಅವನಿಗೆ ನಷ್ಟ ಇಲ್ಲ ಚಾಯ್ ಇಲ್ಲ ಅಂದ್ರೆ ಊಟನೇ ಮಾಡರಿ. ಬರ್ರಿ ಹೋಗಾರಿ. ಫೈನಲ್ಲಿ ಅಣ್ಣವ್ರ ಬಲ್ ಬಂದಿದೇವ್ ನೋಡ್ರಿ. ಅಣ್ಣವ್ರ ಪೂರಾ ವರ್ಕ್ ಮೇಲೆ ಪೂರಾ ಕರ್ರು ಕರ್ರು ಆಗ್ಯಾರ.
ಅಣ್ಣವ್ರು ಬ್ಲಾಗ್ ಮಾಡತ್ತಾರ.
ಕಟಿಂಗ್ ಮಾಡ್ಕೋಗ, ಕಟಿಂಗ್ ಮಾಡ್ಕೋ. ಏನ್ ಬೀಳತ್ತಿದಿ ಕೂಂದಲಂಗ ಚಂದರ ಕಾಣತ್ತ ನಿಂಗೆ ಏಟ್ರ ತಿಳಿತದಗ.
ಮಾಡ್ಕೋತೋಣ, ರೊಕ್ಕ ಇಲ್ಲ, ರೊಕ್ಕ ಎಲ್ಲ ಮಾಡ್ಕೋತೇವ.
ಆ ಆ ನಿನ್ನ ಮೋತೆ ಬರೀ ತಿಳ್ಕೊಲತ್ತಿದಿ ಏನ್ ಗುಂಡಾಗರ್ದಿ ಮಾಡಿರಲತ್ತಿದೆ ಹಂಗ?
ಗುಂಡಾಗರ್ದಿ ಅದಕ್ಕೆ ಮಾಡ್ರಣ.
ಮ ಕೂಂದಲ್ ಯಾಕೆ ಬೀಳತ್ತಿದಿ ನಿಂಗೆ? ಯಾರು ಬಿಡಲತ್ತಾವ ಕೂಂದಲು?
ಗರೀಬರು ಇದ್ದೇವು.
ಹೇಳಿ ಆಂಟಿಗೆ ಬಂದು ಹೇಳೇನ್
ಏ ಬ್ಯಾಡಣ, ಮಾಡ್ಕೋತೇವು.
ಸೀದಾ ಮಾಡ್ಕೋಗ. ಏನಿ ಹಂಗೇನ ಚಂದ ಚಂದ ಇರ್ರಿ ಥೋಡೆ, ಹಂಗ್ಯಾಕ್ ಮಾಡತ್ತಿದಿ?
ಆಯ್ತಣ್ಣ, ಆಯ್ತು.
ಕಾಲೇಜ್ ಹೋಗಮಿದ್ದಿ, ಕಾಲೇಜ್ ಮುಗಿತಂಬುದು ಸೀದಾ ಮೋತೆ ಬೇರಿನೇ ಚಾಲೂ ಮಾಡಿದಿ. ನೀ ಏನ್ ಮಾಡ್ಬೇಕಲ್ಲತ್ತಿದಿ ಮುಂದು?
ಇಲ್ಲ, ಕಟಿಂಗ್ ಮಾಡ್ಕೋಬೇಕಲ್ಲ ತಣ.
ಇಡಲೋ ನೀ ನನಗ ಇಡಲಿ. ಯಾರಿಗೆ ಮಾತಾಡತ್ತಿದೀಗ? ಅಣ್ಣವ್ರು ಯಾರಿಗೋ ಮಾತಾಡ್ತಾರ್ರಿ, ಬಿಸಿ ಬಿಸಿ ಆಗ್ಯಾರ. ಅಣ್ಣವ್ರು ಯಾರಿಗೆ ಮಾತಾಡ್ತೀರಿ? ಯಾವ್ದೋ ಪೂರಿನೇ ಕಾಣತದ ಮ್ಯಾ, ಯಾವ್ದೋ ಪೂರಿನೇ ಅದ.
ಕರಣನಗ.
ಕರಣನ ಅಡೆ ಫುಲ್ ರೆಡಿ ಆಗಿ ಬಂದಿದೆ ರೀ ನಾ ಓಡಾಡೋದ ಅಂತೇಳಿ.
ಅಣ್ಣ.
ನೀವು ನೋಡಿಲ್ಲ ನಂಗೆ ರೆಡಿ ಆಗೇನು. ಸೊ ಅಣ್ಣ ಟೇಕ್ it bro.
ಆ
ಹೆಂಗ್ ಕಾಣತ್ತಿದೆ ಕಮೆಂಟ್ನಾಗ?
ಪೂರ ಲಾಸ್ಟ್ ಅಣ್ಣ.
ಅಷ್ಟೇ.
ಯಾರಿಗಾರ ಮೀಟ್ ಮಾಡಕ್ ನಡದಿರೇನ್ರಿ?
ಯಾರವಣ ಮೀಟ್ ಮಾಡ್ರು ಇವ್ರೇ ನಮ್ಮ ಅಣ್ಣರಿಗೆ ಅಲ್ಲ, ನಮ್ ವ್ಯೂವರ್ಶಿಪ್ಗಳಿಗೆ ಮೀಟ್ ಆಗೋ ಕಡೆಯಿಂದ ಈಟ್ ರೆಡಿ ಆಗಿದೆ ಇವತ್ತು.
ಹಾ.
ಯಾಕಂದ್ರೆ ದಿನ ಟಿ ಶರ್ಟ್ ಚಡ್ಡಿ ಅದ್ರ ಮೇಲೆ ನೋಡಿ ನೋಡಿ ಬೋರ್ ಆಗಿಂದಿರ್ತಾರ. ಅದ್ರ ಸಲುವಾಗಿ ನಿಮ್ ಸಲ black shirt, black pant, white shoes ಹಾಕೊಂಡೆ, ಸ್ನಿಕರ್ಸ್. ಸೊ ನಿಮ್ ಸಲುವಾಗಿ ಹೆಂಗ್ ಕಾಣತ್ತಿದೆ ಕಮೆಂಟ್ ಮಾಡಿ ಹೇಳಿ. ನಾನು ಜೀವನದಾಗ ಏನ್ರ ಮಾಡ್ಬೇಕಲ್ಲತ್ತಿದೆ ಇಲ್ಲ?
ಮಾಡ್ಬೇಕಲ್ಲ ಜನ.
ಏನು?
ರೊಕ್ಕ.
ಎಷ್ಟ್ ಮಾಡ್ಬೇಕಲ್ಲತ್ತಿದಿ?
ತೋಲ್.
ತೋಲ್ ಅಂದ್ರ?
ತೋಲ್ ಅಂದ್ರ ಅಣ್ಣಕ್ಕೆ ಹಿಂಗೆ ಹಿಂಗೆ ಇರ್ಬೇಕಿ. ನಾವು ಎಷ್ಟ್ ಮಂದಿ ದಾನ ಮಾಡಿದ್ರು ಭೀ ಹಿಂಗೆ ನಮಗ್ ಹಿಂದಕ್ಕೆ ನೋಡಲ್ಲಪ್ಲೇ ಇರ್ಬೇಕು.
ನಿಂಗ್ ಕರ್ಜ ಆಗಿಂದ ವಸ್ತು ಎಲ್ಲ ಕಟ್ಟಕಿದೆ, ನೀ ಎಲ್ಲ ಬಡ್ಡಿಲ್ ರೊಕ್ಕ ತಗೊಂಡಿದ್ದೆಲ್ಲ ಬೇರೆ ಬಲ ಅವೆಲ್ಲ ಕಟ್ಟಕಿದೆ.
ಇನ್ನೊಂದ್ ಥೋಡೆ ಉಳ್ದವ. ನಿಂಗೆ ಕೂಡ ಹೋಗಲ್ಲ ಅಣ್ಣ.
ದೀಪಾವಳಿದಾಗ ಪತ್ತಾಡಿ ಎಷ್ಟ್ ಹಾಕಿದಿ? ಕರೆ ಕರೆ ಹೇಳ.
ನನಗೆ ತಿಳಿಲ್ದೆ ಅಣ್ಣ ಇನ್ನತನ.
ಇವ ಹ್ಯಾಂಗ ಹೇಳ್ತಾರ ನೋಡ್ರಿ ವಿಡಿಯೋದಾಗ, ಮೊನ್ನೆ ದಿನ ಕುಂತಲ್ ದಸ್ ಹಜಾರ್ ಹಾಕಿನ್ರಿ ಅಂದರ್ ಬಾರ್ದಾಗ, ಮತ್ ಹತ್ತರ ಬಡ್ಡಿಲ್ ತಗೊಂಡನ ಅಲ್ಲಿ.
ಆಯ್ ಕಮ್
ಹಚ್ ಹ್ಮ್ ಹಿಂಗ್ ಮಾಡಿ ಹಾಳ್ ಮಾಡ್ಕೊಬೇಡ ಜಿಂದಗಿ, ಯಾಕೆ ಹಿಂಗ್ ಮಾಡತ್ತಿದಿ?
ರೋಡಿಗೆ ಬಂದಣ ಆಲ್ರೆಡಿ.
ಈಗ ಆಲ್ರೆಡಿ ನಾವು ಬಿ ರೋಡ್ ಮೇಲೆ ನಿಂತಿದ್ದೆವು, ಬಟ್ ಇಂಥದೆಲ್ಲ ಮಾಡ್ಬೇಡ್ರಿ ಯಾರು ಬಿ. ಎಲ್ಲ ಇಸ್ಪಟ್ಟಾಡಿ ಹತ್ತತ್ತು ಹಜಾರ್ ಇಪ್ಪತ್ತು ಹಜಾರ್ ಹಾಕ್ಲಕ್ ಹೋಗ್ಬೇಡ್ರಿ. ಹಾಕಿದ್ರ ಪೂರಾ ತಿನ್ ಚಾರ್ ಲಾಕ್ ರೂಪಾಯಿ ಹಾಕ್ರಿ, ಪೂರಾ ಬರ್ಬಾದಾಗ ರೋಡಿಗೆ ಬರ್ರಿ.
ನಾವರ ಬಂದಿದ್ದೇವೆ.
ಹಾ, ನೀವು ಬಿ ಬರ್ರಿ. ಈಟ್ ಗರೀಬನ ಮನುಷ್ಯ ಆಕಿ ಯಾನ್ ಹೇಳಿ ಚಾಯ್ ಕುಡ್ಲಿಕ್ ಬಿ ಇಪ್ಪತ್ತು ರೂಪಾಯಿ ಸಿಗಲ್ಲ. ಚಾಯ್ ಕುಡಿಸ್ಗ ಅಂದ್ರೆ ನನ್ನ ಬಲ್ಲೆ ಕುಡಿಯಲ್ಲ, ನೀನೇ ಕುಡಿಸಲತ್ತನ.
ಇಲ್ಲ ಅಣ್ಣ, ನಮ್ಮ ರೊಕ್ಕ ಇಲ್ಲ, ಇದ್ರ ಕುಡ್ಸಲ್ಲ.
ಹಟ್, ಎರಡ್ ಗರೀಬ್ ಇದ್ರಿಗೆ ನನ್ ಸಂಗಟ ಯಾಕೆ ತಿರುಗಿ ತಿರ್ಗಿ ನೀವು ಗರೀಬ್ ತಾನ ಯಾಕೆ ಮಾಡ್ತೀರಿ?
ಅಣ್ಣ, ರೊಕ್ಕ
ಥೋಡೆ ಅಕೌಂಟ್ ತೋರ್ಸ್, ಥೋಡೆ ತೋರ್ಸ್, ಥೋಡೆ ತೋರ್ಸಣ, ಥೋಡೆ ತೋರ್ಸಣ, ಥೋಡೆ ನೋಡರಿ, ನೋಡ್ರಿ, ಅದೇ ನೋಡರಿ, ಹೆಸ್ರಿ ನೋಡರಿ.
ಒಂದ್ ಕಡೆ ಬಿಲ್ ಒಂದ್ ರೂಪಾಯಿ ಇಲ್ಲ. ಆ, ಇಲ್ಲ ಅಣ್ಣ. ಇಲ್ಲ ಅಣ್ಣ, ಅಕ್ಕೆ. ಹಾ, ಆಯ್ತು. ಬರ್ಲಾಗ್ಯದಣ್ಣ, ಹಾಕು. ರೊಕ್ಕನೇ ಇಲ್ಲ, ಎಲ್ಲಿ ಬರ್ತದ?
ಹಾ, ತೆಗೀರಿ ನೋಡರಿ, ಹೆಸ್ರೇ ಇರ್ತಾವ. ಪನ್ನ ಶಾಂಬರ್ ಇದ್ರ ಬಿ ಸಾಕ್, ಚಾಯ್ ಕುಡ್ಯಾಕ ಆಯ್ತಾವ.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ನಂಗೆ ಕುನದ ನನ್ನ ಮನ್ಸಿನಾಗ ತೋಲ್ ರೆಸ್ಪೆಕ್ಟ್ ಅದ ನಿಂಗ. ನಿಂಬಲ್ಲಿ ಭಾಳ ರೊಕ್ಕ ಇರ್ತಾವ ನಂಗೆ ಕುನದ. ನಿಮ್ಮಲ್ಲಿ ಏನ್ ರೊಕ್ಕಕ್ಕೆ ಸು ದಂಧೆನೆ ಮಾಡಲಿ ಅಪ್ಪು.
ನಂದಿಲ್ಲ ಅಣ್ಣ.
ರೊಕ್ಕ ನೋಡ್ರಿ ಪಾರ್ಮಲಿ ನೋವು. ನಾ ಎಲ್ಲರೋ ಸಾಯ್ತೆ ನೋಡ್ಗ. ಹಟ್, ನಾ ಹೋಗಿ ಎಲ್ಲರೋ ಸಾಯ್ತೆಗ ಹೋಗ್ಬಟ್ಟ ಹೋಗಿ ಇಸಿಸ್ ರೊಕ್ಕ ಹೆಂಗ ನಿಂಬಲ್ಲಿ?
ನಂದಿಲ್ಲ ಅಣ್ಣ ಅವ್ರ ರೊಕ್ಕ. ನಂದಿಲ್ಲ ಅಣ್ಣ.
ಯಪ್ಪ,
ಕಾಕವ್ವ ನಮ್ ದೋಸ್ತರು.
ಯೋ ದಿ ಏ ಸವ ಕುನದ ಏಕ್ lakh forty forty two thousand rupees. ಮತ್ ನೋಡ್ರಿ ಇವ್ನ್ ಗರೀಬ್ ಮತ್ ಹೆಂಗ ಇರ್ಲತ್ತ ನೀವು.
ಕಟಿಂಗ್ ಮಾಡ್ಕೊಳಕ್ ಒಂದ್ ರೂಪಾಯಿ ಇಲ್ಲ ಅಣ್ಣ, ನೀ ಏಕ್ ಲಾಕ್ ಅಲತ್ತೆ.
ಆಯ್ತಣ್ಣ, ತಪ್ಪಾಯ್ತು. ನಿಂಗೆ ಈಗ ಗೊತ್ತಿ ನೋಡುದು ಸಾಬ್ ಅನ್ಬೇಕಾಯ್ತದ, ಬಡೆ ಸಾಬ್. ಅಣ್ಣ ಸಾಬ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ಕಾರ ಅಣ್ಣರಿ, ನಮಸ್ಕಾರ ಅಣ್ಣರಿಗೆ. ಎಲ್ಲರೂ ನಮಸ್ಕಾರ ಮಾಡ್ರಿ. ಯಾರ್ಯಾರು ರೊಕ್ಕ ಬೇಕಾದ್ರೂ ಹೇಳ್ರಿ, ಬಡ್ಡಿನ ಹಾಕಿರ್ತಾರ ನಿಮಗ.
Thank you so much guys. ಇದು ವಿಡಿಯೋ ನೀವು ಫುಲ್ ನೋಡಿನ ಸಲುವಾಗಿ. ಇದು ಬ್ಲಾಗ್ ನಿಮಗೆ ಇಷ್ಟ ಆಗ್ಯದ ಅಂತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ದ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರ್ರಿ. ಸಿಗುತ್ತೆ ಮತ್ ನಾಳೆ ನೆಕ್ಸ್ಟ್ ಬ್ಲಾಗ್ನಾಗ. Bye friends.